Chikkamagaluru ತಾಲೂಕಿನ ಬಿಳೇಕಲ್ಲಹಳ್ಳಿ ಹಾಗೂ ಲಕ್ಕಮ್ಮನಹಳ್ಳಿ ಪಂಚಾಯತ್ ವ್ಯಾಪ್ತಿಯ ಹೊಸಳ್ಳಿ, ತಡಬೇನಹಳ್ಳಿ, ಉದ್ದೇಬೋರನಹಳ್ಳಿ, ಬಾಳೇನಹಳ್ಳಿ, ಸಿರಬಡಿಗೆ ಗ್ರಾಮಗಳ ಸಿಸಿ ರಸ್ತೆ, ಸಮುದಾಯ ಭವನ, ದೇವಾಲಯ ಕಾಮಗಾರಿಗಳು ಸೇರಿದಂತೆ ಸುಮಾರು 2.25 ಕೋಟಿ ವೆಚ್ಚದ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರಾದ ಎಚ್ಡಿ ತಮ್ಮಯ್ಯನವರು ಶಂಕುಸ್ಥಾಪನೆ ನೆರವೇರಿಸಿದರು.
ಇವತ್ತು ಬಿಳೇಕಲ್ಲಹಳ್ಳಿ ಪಂಚಾಯಿತಿ ಮತ್ತು ಲಕ್ಕಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನು ನಮ್ಮ ಸರ್ಕಾರ ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶೇಷ ಅನುದಾನ ಕೊಟ್ಟಿದ್ದರು 25 ಕೋಟಿ. ಅದರಲ್ಲಿ ಇವತ್ತು ಲಕ್ಕಮ್ಮನಹಳ್ಳಿ ಪಂಚಾಯಿತಿ ಮತ್ತು ಬಿಳೇಕಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಗುದ್ದಲಿ ಪೂಜೆ ಮತ್ತು ಎರಡೂ ಪಂಚಾಯಿತಿಯ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ವಿ. ಹಳ್ಳಿ ಪಂಚಾಯಿತಿಗೆ ಅಲ್ಲಿ ಏನು ಉದ್ದೇಬರ್ನಹಳ್ಳಿ ಕೆಂಚರಾಯ ಸ್ವಾಮಿ ದೇವಸ್ಥಾನಕ್ಕೆ 5 ಲಕ್ಷ, ಉದ್ದೇಬರ್ನಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ 20 ಲಕ್ಷ, ಉದ್ದೇಬರ್ನಹಳ್ಳಿ ಸಾರ್ವಜನಿಕ ಸಮುದಾಯ ಭವನಕ್ಕೆ 10 ಲಕ್ಷ, ಮತ್ತು ಬಿಳೇಕಲ್ಲಹಳ್ಳಿ ತಡಬೇನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ, ಪಾದ್ಮನೆ ಗ್ರಾಮದಲ್ಲಿ 20 ಲಕ್ಷ, ಹೊಸಳ್ಳಿ ಗ್ರಾಮದಲ್ಲಿ 7 ಲಕ್ಷ, ಸರ್ಪನಹಳ್ಳಿ ಗುಂಗ್ರಹಳ್ಳಿಲಿ 18 ಲಕ್ಷ, ರಂಗನಾಥ ಸ್ವಾಮಿ ದೇವಸ್ಥಾನ ತಡಬೇನಹಳ್ಳಿ ಅದಕ್ಕೆ 10 ಲಕ್ಷ, ಉದ್ದೇಬರ್ನಹಳ್ಳಿದು ಈ ರೀತಿ ಒಟ್ಟು ಅಲ್ಲಿ 1 ಕೋಟಿ 15 ಲಕ್ಷ, ಇಲ್ಲಿ 1 ಕೋಟಿ 10 ಲಕ್ಷ, ಈ ರೀತಿ 2 ಕೋಟಿ 25 ಲಕ್ಷ ರೂಪಾಯಿ ಎರಡು ಪಂಚಾಯಿತಿಗೆ ಅನುದಾನವನ್ನು ಮೀಸಲಿಟ್ಟು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಗುದ್ಲಿ ಪೂಜೆಗಳ ಮುಖಾಂತರ ಬಹುಶಃ ಇನ್ನೊಂದು ತಿಂಗಳಲ್ಲಿ ಈ ಎಲ್ಲ ಕಾಮಗಾರಿಗಳು ಮುಗಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಜೊತೆಗೆ ಈ ಕಾಮಗಾರಿಗಳ ಗುಣಮಟ್ಟನೂ ಕಾಪಾಡಬೇಕು. ಕಷ್ಟಪಟ್ಟು ತಂದಿರತಕ್ಕಂಥ ಅನುದಾನದಲ್ಲಿ ಕಾಮಗಾರಿ ಗುಣಮಟ್ಟ ಕಾಪಾಡಿದರೆ ನಾವು ಗ್ರಾಮಸ್ಥರಿಗೆ, ನಮ್ಮ ರೈತರಿಗೆ ಅನುಕೂಲ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈಗಾಗಲೇ ಶಂಕುಸ್ಥಾಪನೆ, ಗುದ್ಲಿ ಪೂಜೆ ಮಾಡಿದ್ದೀವಿ.
ನಂತರ ಎರಡು ಪಂಚಾಯತ್ಗಳ ಜನಸಂಪರ್ಕ ಸಭೆಯನ್ನ ಲಕ್ಕಮ್ಮನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಜನಸಂಪರ್ಕ ಸಭೆಯ ಮಹತ್ವ ಮತ್ತು ಅಗತ್ಯತೆಯ ಬಗ್ಗೆ ಶಾಸಕರು ಸಭಿಕರಿಗೆ ತಿಳಿಸಿದರು.
ಪ್ರತಿ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡ್ಕೊಂತ ಬಂದಿದ್ದೇವೆ. ಈಗ ಎರಡೆರಡು ಮೂರು ಮೂರು ಪಂಚಾಯಿತಿ ಸಹ ಮಾಡಲಿಕ್ಕೆ ಜನಸಂಪರ್ಕ ಸಭೆ ಮಾಡಲಿಕ್ಕೆ ಬಂದಿದ್ದೇವೆ. ಇದರ ಉದ್ದೇಶ ಏನು ಅಂತೇಳಿದರೆ, ರಾಜ್ಯದಲ್ಲಿ 2023ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಜನಸಂಪರ್ಕ ಸಭೆಯ ಒಂದು ಯೋಚನೆಯನ್ನು ಮಾಡ್ತಾರೆ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಸಂಪರ್ಕ ಸಭೆಯನ್ನು ಮಾಡ್ತಾರೆ, ಜಿಲ್ಲೆನಲ್ಲಿ ಉಸ್ತುವಾರಿ ಸಚಿವರು ಮಾಡ್ತಾರೆ, ತಾಲೂಕು ಮಟ್ಟದಲ್ಲಿ ಶಾಸಕರು ಮಾಡಬೇಕು ಅಂತ ಹೇಳಿದ್ರು. ನಾವು ಅದನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೋಬಳಿ ಮತ್ತೆ ಪಂಚಾಯಿತಿ ಎರಡೆರಡು ಮೂರು ಪಂಚಾಯಿತಿ ಮಟ್ಟದಲ್ಲಿ ಈ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ದೇವೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ನಾವು ಜಾರಿಗೊಳಿಸ್ತೇವೆ.
ಆ ಯೋಜನೆ ನಾವು ಸರ್ಕಾರದಲ್ಲಿ ಜಾರಿಗೊಳಿಸಿದ್ರೆ ಅದನ್ನ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕರ್ತವ್ಯ ಅಧಿಕಾರಿಗಳದಾಗಿರ್ತದೆ. ಶಾಸಕಾಂಗ ಮತ್ತೆ ಕಾರ್ಯಾಂಗ ಎರಡು ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಆ ಯೋಜನೆಗಳನ್ನ ಸರಿಯಾದ ರೀತಿಯಿಂದ ಜಾರಿಗೊಳಿಸಿ ಎಲ್ಲ ಜನಸಾಮಾನ್ಯರಿಗೆ ಆ ಯೋಜನೆಗಳನ್ನ ತಲುಪಿಸುವಂತ ಜವಾಬ್ದಾರಿ ತಲುಪ್ತದೆ ಅನ್ನೋ ಒಂದು ಮಾತು ನಮಗೆ ಗೊತ್ತಿರ್ತಕ್ಕಂಥ ಸಂಗತಿ.
ಇನ್ನು ಸಭೆಯಲ್ಲಿ ಅತಿ ಮುಖ್ಯವಾಗಿ ವಿದ್ಯುತ್ ಸಮಸ್ಯೆ, ಕುಡಿಯುವ ನೀರು ಸೇರಿದಂತೆ ಹಲವು ಸಮಸ್ಯೆಗಳನ್ನ ಸಾರ್ವಜನಿಕರು ಕೇಳಿಕೊಂಡರು. ಅತಿ ಮುಖ್ಯವಾಗಿ ಆ ಭಾಗದ ವಿದ್ಯುತ್ ಸಮಸ್ಯೆಗಳ ಬಗ್ಗೆ ಕೆಇಬಿ ಅಧಿಕಾರಿಗಳ ಮೇಲೆ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು. ಇನ್ನು ಸಮಸ್ಯೆಯನ್ನ ಇನ್ನು ಒಂದು ತಿಂಗಳ ಒಳಗಾಗಿ ಪರಿಹರಿಸದಿದ್ದರೆ ಗಂಟು ಮೂಟೆ ಕಟ್ಟಿಕೊಂಡು ತಯಾರಾಗಿ ಎಂದು ಅಧಿಕಾರಿಯೊಬ್ಬರಿಗೆ ಖಡಕ್ ಸೂಚನೆ ನೀಡಿದ್ರು.
ಇಲ್ಲ ಆ ಥರ. ಇವಾಗ ನಾವು ತಹಸೀಲ್ದಾರ್ ಹತ್ರಕ್ಕೆ ಹೋಗ್ತೀವಿ, ಏನೋ ಹೇಳ್ತಾರೆ. ಹೌದು, ತಹಸೀಲ್ದಾರ್ ಮಾತು ನಾವು ಕೇಳಬೇಕು, ಕೇಳಿದಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಈ ಕೆಇಬಿ ಮಾತ್ರ ದಯವಿಟ್ಟು ಆ ವಿಷಯದಲ್ಲೇ ಇಲ್ಲ, ಆ ವಿಷಯದಲ್ಲಿ ಉತ್ತರ ಕೊಡ್ಬೇಕು ನಮಗೆ, ನಮಗೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ರೀ ರಾಜಶೇಖರ್ ಅವ್ರು ಹೇಳ್ತಿರೋದು ಒಬ್ಬ ಸಾಮಾನ್ಯ ರೈತರು ಹೇಳ್ತಾ ಇದ್ದಾರೆ, ನಿಮಗೆ ಸ್ವಲ್ಪನಾರು ಮೈಗೆ ತಲೆಗೆ ನಾಟಲ್ಲೇನ್ರಿ?
ಸರ್, ಈಗ ಡೈಲಿ ನನಗೆ
ಅಲ್ಲ ರೀ, ನಿಮಗೆ ನಾನು ನಿಮ್ಮ ಐಆರ್ ಆಫೀಸರ್ ಎದುರುಗಡೆ ನಾನು ಮೀಟಿಂಗ್ ಕರೆದಿದ್ದೀನಿ, ಬೆಂಗಳೂರಲ್ಲಿ ಮಾಡಿದೀವಿ, ಇಲ್ಲಿ ಮೀಟಿಂಗ್ ಮಾಡಿದೀವಿ. ಯಾವತ್ತಾರು ಈ ಸಮಸ್ಯೆ ಹೇಳಿದಿರಾ?
Sir, low
ಅಲ್ಲ ರೀ, ನೀವು ಈ ಸಮಸ್ಯೆ ಅಲ್ಲಿ ಹೇಳಿಲ್ಲ, ನೀವು ಐಆರ್ ಆಫೀಸರ್ ಎದುರುಗಡೆ, ಮಿನಿಸ್ಟರ್ ಎದುರುಗಡೆ ಕರೆದಾಗ ಹೇಳಿಲ್ಲ. ಈಗ ನೀವು ಒಂದು ತಿಳ್ಕೊಳ್ಳಿ, ಇದು ಫೆಬ್ರವರಿ, ಮಾರ್ಚ್ ತಿಂಗಳೊಳಗಡೆ ನೀವು ಈ ಸಮಸ್ಯೆ ಲಕ್ಕಮ್ಮನಹಳ್ಳಿ ಪಂಚಾಯತಿ, ಬಿಳೇಕಲ್ಲಹಳ್ಳಿ ಪಂಚಾಯತಿ ಸಮಸ್ಯೆನ ಬಗೆಹರಿಸದೇ ಇದ್ರೆ ಏಪ್ರಿಲ್ ತಿಂಗಳಲ್ಲಿ ನೀವು ಗಂಟು ಮೂಟೆ ಕಟ್ಕೊಂಡು ಹೋಗಕ್ಕೆ ರೆಡಿ ಇರಿ, ನಾವು ಬೇರೆ ಯಾರನ್ನಾರು ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ. ಕೊಡಿ ಮೈಕ್ ಕೊಡಿ.
Suddi 18 ಸದಾ ನಿಮ್ಮೊಂದಿಗೆ.